ಡಾಕ್ಟರ್ ಆಗಿ ಒಂದು ವರ್ಷ ಕಳೆದು ಹೋದ್ರೂ ಕೂಡ ನನ್ನ ನೆನಪೇ ಆಗ್ಲಿಲ್ಲ ನಿಮ್ಗೆ. ಯಾಕೆ? ನಿಮ್ಮ ಹೃದಯದಿಂದ ನನ್ನ ಹೆಸರನ್ನ ಡಿಲೀಟ್ ಮಾಡಿದ್ದೀರಾ?
ಯಾಕೆ ಮಾತಾಡ್ತೀಯ? ನನ್ನ ಹೃದಯದಿಂದ ಅಲ್ಲ, ಅಟ್ಲೀಸ್ಟ್ ಒಂದು ಕಣ್ಣಿನಿಂದ ನಿನ್ನನ್ನ ಡಿಲೀಟ್ ಮಾಡ್ಲಿಕ್ಕೆ ಆಗಿಲ್ಲ ಕಣೆ. ಯಾಕೆ ಹೇಳು? ಅವತ್ ನೀನು ಮೀನಾಕ್ಷಿ ನನ್ನ ಶಿಕ್ಷಣ ಅರ್ಧಂಬರ್ಧ ಆದಾಗ ಅವತ್ತೇ ಹೆಲ್ಪ್ ಮಾಡಿದೆ. ಅದೇ ಅಲ್ಲದೆ ನೌಕರಿಗೆ ಹೋಗುವ ಸಂದರ್ಭದಲ್ಲಿ ನೀನು ಕೊಟ್ಟಂತ 50,000 ರೂಪಾಯಿಯನ್ನ ಯಾವತ್ತಾದ್ರೂ ಮರೆಯೋದುಂಟೇನೆ. ಅವತ್ತಿನ ಉಪಕಾರ ಅಲ್ಲದೆ ಹೋಗಿದ್ರೆ ನಾನೆಲ್ಲ ಈ ಸ್ಥಿತಿ ಬರ್ತಾ ಇದ್ದೆ. ಆ ಉಪಕಾರ ಇವತ್ತು ನಿನ್ನ ಋಣಭಾರವನ್ನು ನಾನು ಹೆಚ್ಚಿಸದೆ ಹೊರತು ಮರೆಯಕ್ಕಲ್ಲ ಕಣೆ.
ನೋಡಿ, ನೀವು ನನ್ನನ್ನ ತುಂಬಾ ಹೊಗಳ್ತಾ ಇದ್ದೀರಾ. ಇಷ್ಟೊಂದು ಹೊಗಳುವಂತ ಅವಶ್ಯಕತೆ ಎಲ್ಲ ಇಲ್ಲವೇ ಇಲ್ಲ.
ಹೊಗಳಲೇಬೇಕು ಮೀನಾಕ್ಷಿ.
ಮನುಷ್ಯನಾಗಿ ಹುಟ್ಟಿದ ಮೇಲೆ ಇನ್ನೊಬ್ಬರಿಗೆ ಸಹಾಯ ಮಾಡೋದು ಮನುಷ್ಯನ ಧರ್ಮ ತಾನೆ. ಅದು ಅಲ್ಲದೆ ನನಗೆ ಮೊದಲಿಂದಲೂ ಕೂಡ ಇನ್ನೊಬ್ಬರಿಗೆ ಸಹಾಯ ಮಾಡೋ ಹ್ಯಾಬಿಟು ತುಂಬಾ ತುಂಬಾ ಜಾಸ್ತಿನೇ ಇದೆ.
ಕೇಳಿದ್ದೀನಿ ಮೀನಾಕ್ಷಿ, ನೀವು ತುಂಬಾ ಉಪಕಾರ ಜೀವನ, ನೀವು ಯಾವತ್ತು ಬಡವರಿಗೆ ಉಪಕಾರ ಮಾಡ್ತಾ ಇರ್ತೀರಾ ಅಂತ ನಾನು ಎಷ್ಟೋ ಜನರ ಹತ್ರ ಕೇಳಿದ್ದೀನಿ. ಈ ನಿಮ್ಮ ಉಪಕಾರದಿಂದಲೇ ನಾನಿವತ್ತು ಈ ಮನುಷ್ಯನಾಗಿ ಬೆಳೀತಾ ಇದ್ದೀನಿ. ನೋಡು ಮೀನಾಕ್ಷಿ, ನಿಮ್ಮ ಉಪಕಾರದ ಋಣನ ತೀರಿಸ್ಬೇಕು ಅಂತ ಅದೆಷ್ಟೋ ದಿನದಿಂದ ಕಾಯ್ತಿದ್ದೀನಿ. ಆದ್ರೆ ಏನ್ ಮಾಡ್ಲಿ, ಮನೆಯ ಜವಾಬ್ದಾರಿಗಳು ಹೆಚ್ಚುತ್ತಾ ಇದೆ. ನನ್ನ ತಂದೆಯವರು ಹೊಲದ ರಿಪೇರಿ, ಮನೆ ಕೆಲಸ ಅಂತ ನನ್ನ ಗಳಿಸಿದಂತ ಹಣನ ಕೈಲಿ ಇಟ್ಕೊಳ್ಳಿಕ್ಕೆ ಕೊಡ್ತಾ ಇಲ್ಲ ಮೀನಾಕ್ಷಿ. ಅದಕ್ಕಾಗಿ ದಯವಿಟ್ಟು ಕೆಲವೇ ಅವಕಾಶಗಳನ್ನು ಕೊಟ್ರೆ ನಿಮ್ಮ ಋಣದಿಂದ ನಾನು ಮುಕ್ತರಾಗ್ಬಿಡ್ತೀನಿ ಮೀನಾಕ್ಷಿ.
ಅಲ್ಲ, ಯಾಕೆ ನೀವು ಈ ರೀತಿಯಾಗಿ ಮಾತಾಡ್ತಾ ಇದ್ದೀರಾ ಅಂತ ನನಗಂತೂ ಅರ್ಥನೇ ಆಗ್ತಾ ಇಲ್ಲ. ಕೊಟ್ಟ ಹಣವನ್ನ ವಾಪಸ್ ಕೊಡಿ ಅಂತ ನಾನು ನಿಮ್ಮ ಹತ್ರ ಏನಾದ್ರೂ ಈಗ ಕೇಳಿದ್ನಾ?
ಕೊಡ್ಲೇಬೇಕಲ್ಲ ಮೀನಾಕ್ಷಿ.
ಇಲ್ಲ ತಾನೆ. ನಾನು ಹಣ ಕೊಡುವಾಗ ನಿಮ್ಮ ಹತ್ರ ಹೇಳಿದ್ದೀನಲ್ಲ, ಮತ್ತೆ ನಮಗೆ ಈ ಹಣವನ್ನ ವಾಪಸ್ ಕೊಡ್ಬೇಕಾಗಿಲ್ಲ ಅಂತ. ಈ ವಿಷಯವನ್ನ ನೀವು ನಿಮ್ಮ ಮನೆಯವರಿಗೆ ತಿಳಿಸ್ತಿಲ್ವಾ?
ನಮ್ಮ ಮನೆಯವರಿಗೆ ನಮ್ಮ ತಂದೆಯವ್ರ ಹತ್ರ ಈ ವಿಷಯ ಹೇಳಿದ್ರೆ ದೊಡ್ಡ ರಾದ್ಧಾಂತನೇ ಮಾಡ್ಬಿಡ್ತಾರೆ.
ಏನಂತ?
ಯಾಕೆ ಹೇಳು, ನಮ್ಮ ತಂದೆಯವರು ಹಿಂದಿನ ಕಾಲದ ತಲೆಮಾರಿನವರು. ಅವರಿಗೆ ಈ ಲಂಚ, ಈ ಹಣ ಕೊಡೋದು ಇಂಥವುಗಳು ಅವ್ರು ಸೇರ್ತಾ ಇಲ್ಲ. ಯಾಕೆಂದ್ರೆ ಅವರು ಪ್ರಾಮಾಣಿಕರು, ಶುದ್ಧರು, ಯಾವತ್ತು ಪ್ರಪಂಚವನ್ನ ಏಕದೃಷ್ಟಿಯಿಂದ ನೋಡುವವರು. ನ್ಯಾಯ, ನೀತಿ, ಧರ್ಮ ಅಂತ ಬದುಕಿದವರೇ ಹೊರತು ಅನ್ಯಾಯ, ಅನೀತಿ, ಅಧರ್ಮ ಅಂದ್ರೆ ಅವರ ಕನಸು ಮನಸ್ಸಿನಲ್ಲಿ ಅವ್ರು ಎಣಿಸ್ತಾ ಇಲ್ಲ. ನೋಡು ಮೀನಾಕ್ಷಿ, ಅದನ್ನ ಒಮ್ಮೆ ಅವ್ರ ತಂದೆಯ ಹತ್ರ ಹೇಳ್ಬಿಟ್ರೆ ನನ್ನನ್ನು ಎಲ್ಲಿ ಮನೆಯಿಂದ ದೂರ ಮಾಡ್ಬಿಡ್ತಾರೆ ಅನ್ನೋ ಭಯ ನನಗೆ.
ಪಾಪ ತುಂಬಾ ಹಿಂದುಳಿದಿದ್ದಾರೆ ಅಂತ ಅನ್ಸುತ್ತೆ. ಈಗಿನ ಮುಂದಿನ ಜನಾಂಗದವರ ಬಗ್ಗೆ ಅವರು ವಿಚಾರನೇ ಮಾಡಿಲ್ಲ. ಅಂಥವರು ಇಂದಿನ ಈ ಪ್ರಪಂಚದಲ್ಲಿ ಇರಬೇಕು. ಹಾಗಿದ್ದವಾಗ ಮಾತ್ರ ಬದುಕುವ ದಾರಿಯನ್ನ ಸುಲಭದಲ್ಲಿ ಕಂಡುಕೊಳ್ಳುವುದಕ್ಕೆ ಸಾಧ್ಯ ಆಗತ್ತೆ. ಹೋಗ್ಲಿ ಬಿಡಿ, ನಿಮ್ಮ ಮನೆಯಲ್ಲಿ ನಿಮ್ಮ ಮದುವೆ ವಿಚಾರದ ಬಗ್ಗೆ ಏನು ವಿಚಾರಿಸ್ಲೇ ಇಲ್ವಾ ನಿಮ್ಮನ್ನ?
ಹೇಳಿದ್ದೆ. ಈಗಾಗಲೇ ನಮ್ಮ ತಂದೆಯವರು ನಮ್ಮ ತಾಯಿಯರು ಸೇರಿ ಬಹಳಷ್ಟು ಜಾಗ ನೋಡಿದ್ರು, ಆದ್ರೆ ಒಂದು ನಮಗೆ ಸರಿ ಬರ್ತಾ ಇಲ್ಲ. ಈಗಾಗಲೇ ಹೇಳ್ಬಿಟ್ಟಿದ್ದಾರೆ, ನೋಡು ನನ್ನ ಹತ್ರ ನೀನೇ ಎಲ್ಲಾದ್ರೂ ಒಂದು ಹೆಣ್ಣು ನೋಡಿ ಹೌದು, ನೀ ಹೆಣ್ಣು ನೋಡ್ಕೋ, ಅಕ್ಷತೆಯನ್ನು ಹಾಕ್ಲಿಕ್ಕೆ ನಾವು ಯಾವತ್ತೂ ರೆಡಿ ಇದ್ದೇವಂತ. ಆದ್ರೆ ಏನೇ ಮಾಡ್ಲಿ ಮೀನಾಕ್ಷಿ, ಮದುವೆ ಆಗ್ಬೇಕು ಅನ್ನೋ ಆಸೆ ಇದೆ. ಆದ್ರೆ ನಿಮ್ಮಂತವ್ರು ಋಣ ಭಾರ ನನ್ನನ್ನ ದೂರ ಮಾಡ್ತಾ ಇದೆ ಮದುವೆ ವಿಚಾರದಿಂದ.
ನೋಡಿ ನೋಡಿ, ಮತ್ತೆ ಮತ್ತೆ ಋಣದ ಭಾರ ಋಣದ ಭಾರ ಅಂತ ಮಾತಾಡಿದ್ರೆ ನನಗೆ ನಿಮ್ಮ ಮೇಲೆ ತುಂಬಾ ಕೋಪ ಬರುತ್ತೆ. ನಾನು ನಿಮ್ ಜೊತೆ ಮಾತಾಡೋದಿಲ್ಲ. ಅಲ್ಲ, ನಾನ್ ನಿಮ್ಗೆ ಹಣ ಕೊಟ್ಟಿದ್ದು ಯಾಕೆ ಗೊತ್ತಾ?
ಯಾಕೆ?
ನಿಮ್ಮ ಗುಣ, ನಿಮ್ಮ ನಡತೆ ಅಷ್ಟೇ ಅಲ್ಲ, ನಿಮ್ಮಲ್ಲವರು ಗೌರವದಿಂದ ನಾನು ನಿಮ್ಗೆ ಹಣ ಕೊಟ್ಟಿರೋದು. ಒಂದ್ ವೇಳೆ ನನ್ನ ಋಣವನ್ನ ನಿಮಗೆ ತೀರಿಸಲೇಬೇಕು ಅನ್ನೋ ಆಸೆ ಇದ್ರೆ ನನಗೇನಾದ್ರೂ ಸಹಾಯ ಮಾಡಿ ನಿಮ್ಮ ಋಣವನ್ನ ಕಡಿಮೆ ಮಾಡ್ಕೊಳ್ಳಿ.
ನಿನಗೆ ಸಹಾಯ ನಾನ್ ಮಾಡೋದಾ?
ಹೌದು.
ಏನ್ ಸಹಾಯ ಮಾಡ್ಬೇಕು? ಈ ಸಂದರ್ಭದಲ್ಲಿ ನಿಮ್ಮ ತಂದೆಯವರು ಇದ್ದಿದ್ರೆ ಅದೆಷ್ಟು ಖುಷಿ ಪಡ್ತಿದ್ರು ಅಲ್ವಾ? ಏನ್ ಸಹಾಯ ಮಾಡ್ಲಿ ನಾನು ನಿಮ್ಗೆ?
ಹೌದು ಹೌದು ಅಶೋಕ, ನನ್ನ ತಂದೆಯವರು ಇದ್ದಿದ್ರೆ ಎಷ್ಟು ಸಂತೋಷ ಪಡ್ತಾ ಇದ್ರು ಏನೋ.
ಹೋಗ್ಲಿ ಬಿಡು.
ಆದ್ರೆ ನನ್ನ ತಂದೆಯವರು ಮತ್ತೆ ಬಾರದ ಲೋಕಕ್ಕೆ ಹೋಗ್ಬಿಟ್ರು ಅಶೋಕ.
ಆದ್ರೆ ಮೀನಾಕ್ಷಿ, ನಾನು ಹೇಳಿದ್ದು ನಮ್ಮ ಈ ಮಾತುಕತೆಗಳನ್ನ ಕೇಳಲಿಕ್ಕೆ ನಿಮ್ಮ ತಂದೆಯವರು ಇದ್ದಿದ್ರೆ ಅಂತ. ಆದ್ರೆ ನೀನು ಈ ಲೋಕದಿಂದ ದೂರವಾಗ ಹೋಗಿದ್ದಾರೆ ಅಂತ ಹೇಳ್ತಾ ಇದೆಯಲ್ಲ, ಏನಿದ್ರ ಅರ್ಥ?
ಹೌದು ಹೌದು ಅಶೋಕ, ನಮ್ಮ ತಂದೆಯವರು ನನ್ನನ್ನು ಬಿಟ್ಟು ದೂರ ಹೊರಟೋಗಿ ಇಂದಿಗೆ 6 ವರ್ಷಗಳ ಕಾಲ ಗತಿಸಿ ಹೋಯ್ತು.
ನೀನ್ ಹೇಳೋ ಮಾತು. ಮೀನಾಕ್ಷಿ,
ನಮ್ಮ ತಂದೆಯವರು ಸಾಯುವಾಗ, ನಮ್ಮ ತಂದೆಯವರು ಪ್ರಾಣ ಬಿಡುವಾಗ ನಿಮ್ಮನ್ನ ಎಷ್ಟೊಂದು ನೆನಪು ಮಾಡಿದ್ರು ಗೊತ್ತಾ?
ಬಿಡುವಾಗ
ನಾನು ಆ ವಿಷಯವನ್ನು ನಿಮಗೆ ತಿಳಿಸ್ಬೇಕು ಅಂತ ಎಷ್ಟೊಂದು ಪ್ರಯತ್ನ ಪಟ್ಟೆ, ಆದ್ರೆ ಸಾಧ್ಯನೇ ಆಗ್ಲಿಲ್ಲ. ಯಾಕೆ ಅಂದ್ರೆ ನನ್ನ ತಂದೆ ತೀರಿ ಹೋದ ನಂತರ ನನ್ನ ಚಿಕ್ಕಮ್ಮ ಬಂದು ನನ್ನನ್ನು ಮೈಸೂರಿಗೆ ಕರ್ಕೊಂಡು ಹೋಗ್ಬಿಟ್ರು. ಅದರ ನಂತರ ನಿಮ್ಮನ್ನ ಭೇಟಿ ಆಗೋದಕ್ಕೆ ನನ್ನಿಂದ ಸಾಧ್ಯನೇ ಆಗ್ಲಿಲ್ಲ. ಈಗ ನೀವು ಇದೇ ಊರಲ್ಲಿ ಇದ್ದೀರಾ, ಇದೇ ಊರಲ್ಲಿ ಡಾಕ್ಟರ್ ಆಗಿ ಜನರ ಸೇವೆ ಮಾಡ್ತಾ ಇದ್ದೀರಾ ಅನ್ನೋದನ್ನ ಜನರ ಬಾಯಿಂದ ಕೇಳಿ ತಿಳ್ಕೊಂಡೆ. ಏನಾದ್ರೂ ಮಾಡಿ, ಹೇಗಾದ್ರೂ ಮಾಡಿ ನಿಮ್ಮನ್ನ ಭೇಟಿ ಆಗ್ಲೇಬೇಕು, ನಿಮ್ ಜೊತೆ ಮಾತಾಡ್ಲೇಬೇಕು ಅಂತ ನಾನು ಇಲ್ಲಿ ತನಕ ನಿಮ್ಮನ್ನ ಹುಡ್ಕೊಂಡು ಬಂದೆ. ನನ್ನ ಜೀವನ ಏನಾದ್ರೂ ಚಿಂತೆ ಇಲ್ಲ ಅಶೋಕ. ಒಟ್ನಲ್ಲಿ ನೀವು ಸುಖವಾಗಿರ್ಬೇಕು ಅಷ್ಟೇ, ನೀವು ಸುಖವಾಗಿರ್ಬೇಕು ಅಷ್ಟೇ.
ಮೀನಾಕ್ಷಿ, ಯಾಕೆ ಚಿಂತೆ ಮಾಡ್ತೀಯಾ? ಈಗ ಹೇಳು, ನನ್ನಿಂದ ಏನು ಉಪಕಾರ ಮಾಡ್ಲಿ? ನಾನು ಏನು ಉಪಕಾರ ಮಾಡ್ಲಿ ನಿನಗೆ? ಇಂಥ ಸಂದರ್ಭದಲ್ಲಿ ನೀನು ಏನು ಕೇಳಿದ್ರು ನಾನು ರೆಡಿ ಇದ್ದೀನಿ. ಯಾಕೆಂದ್ರೆ ಅಂತ ಸಂದರ್ಭದಲ್ಲಿ ನೀನ್ ಮಾಡಿದ ಉಪಕಾರದ ಋಣನ ತೀರಿಸ್ಬೇಕು ಅಂತಾದ್ರೆ ಇದೇ ಒಂದು ಸಂದರ್ಭ ಅಂತ ತಿಳಿತೀನಿ, ದೇವ್ರು ಕೊಟ್ಟ ಅವಕಾಶ ಅಂತ. ಏನ್ ಮಾಡ್ಲಿ ಹೇಳು?
ನೋಡಿ ಅಶೋಕ, ಕುರುಡ ಬಯಸೋದು ಕಣ್ಣುಗಳನ್ನ, ವೈದ್ಯ ಬಯಸೋದು ರೋಗಿಯನ್ನ, ಆದ್ರೆ ನನ್ನಂತ ಅನಾಥ ಹೆಣ್ಣು ಬಯಸೋದು ನನ್ನ ಕೈ ಹಿಡಿದು ಬಾಳು ಸಾಗಿಸುವ ನಾವಿಕನನ್ನ.
ಹೌದು, ಆದ್ರೆ ಅಂದ್ರೆ ನಿನ್ನ ಮಾತಿನ ಅರ್ಥ ನಿನ್ನ ಮಾತಿನ ಅರ್ಥ ಏನು ಮೀನಾಕ್ಷಿ?
ನೋಡಿ, ನೀವು ಮನಸ್ಸು ಮಾಡಿದ್ರೆ, ನೀವು ನನ್ನ ಮನಸ್ಸನ್ನ ಅರ್ಥ ಮಾಡ್ಕೊಂಡ್ರೆ ನಾನು,
ಮೀನಾಕ್ಷಿ, ನಾನು ನಿಮ್ಮನ್ನ, ನಿನ್ನ ಮಾತಿನ ಅರ್ಥ ನಾನು ನಿನ್ನನ್ನು ಮದುವೆ ಆಗ್ಬೇಕು ಅಂತ ತಾನೇ?
ನೀವು ಒಪ್ಪಿದ್ರೆ.
ಒಪ್ಪಿಗೆ ಇದೆ ಮೀನಾಕ್ಷಿ, ಆದ್ರೆ
ಅಶೋಕ,
ಹೌದು ಮೀನಾಕ್ಷಿ, ನಿನ್ನಂತ ಹೆಣ್ಣು ನನಗೆ ಸಿಗ್ಬೇಕಂದ್ರೆ ಏಳೇಳು ಜನ್ಮದ ಪುಣ್ಯ ನಾನು ಮಾಡಿರ್ಬೇಕು. ಆದ್ರೆ ನಾನೇ ತಪ್ಪು ಮಾಡ್ಬಿಟ್ಟೆ. ಯಾಕೆಂದ್ರೆ ನಮ್ಮಂತ ಬಡವನ ಮನೆಗೆ ನಿನ್ನಂತ ಶ್ರೀಮಂತ ಹೆಣ್ಣು ಬಾಳ್ವೆ ಮಾಡಬಹುದೇನೋ ಅನ್ನೋ.
ಚಿಚೆ, ನೀವು ನನ್ನನ್ನು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀರಿ ಅಶೋಕ.
ಯಾಕೆ ಮೀನಾಕ್ಷಿ?
ನೋಡಿ ಅಶೋಕ, ಈ ಪ್ರೀತಿ ಪ್ರೇಮಕ್ಕೆ ಬಡತನ ಸಿರಿತನ ಅನ್ನೋ ಭೇದ ಇಲ್ಲ. ಅಷ್ಟೇ ಅಲ್ಲ, ಸಿರಿವಂತರಾದವರು ಅದೆಷ್ಟು ಜನ ಬಡವರ ಸಂಬಂಧವನ್ನ ಬೆಳೆಸಿದಾರಲ್ಲ. ನಾನೇನು ಹೊಸದಾಗಿ ಇತಿಹಾಸವನ್ನ ಸೃಷ್ಟಿ ಮಾಡ್ತಾ ಇಲ್ಲ ತಾನೇ?
ಆದ್ರೂ
ಅದು ಅಲ್ಲದೆ ನನಗೆ ನಿಮ್ಮನ್ನ ಕಂಡ್ರೆ ಪಂಚಪ್ರಾಣ. ಆವತ್ತೇ ನಾನು ವಿಚಾರ ಮಾಡಿ ಯೋಚನೆ ಮಾಡಿ ನಿರ್ಧಾರಕ್ಕೆ ಬಂದಿರೋದು. ನನ್ನ ಜೀವನದಲ್ಲಿ ಮದುವೆ ಅಂತ ಆಗೋದಿದ್ರೆ ಅದು ನಿಮ್ಮ ಜೊತೆಗೆ ಅಂತ.
ಮೀನಾಕ್ಷಿ,
ಅದಕ್ಕೆ ನಿಮ್ಮ ಒಪ್ಪಿಗೆ ಕೊಟ್ರೆ ಸಾಕು.
ಆದ್ರೂ ಕೆಲವೇ ಕೆಲವು ದಿನಗಳ ಅವಕಾಶ ಕೊಟ್ರೆ ನಿನ್ನ ಋಣದಿಂದ ನಿನ್ನ ಹಣವನ್ನು ವಾಪಸ್ ಕೊಟ್ಟು ಮುಕ್ತನಾಗಿ ಆಮೇಲೆ ನಾನು ನಿನ್ನ ಮದುವೆ ಆಗ್ತೀನಿ, ಆಯ್ತಾ?
ಆದ್ರೆ ಇದಕ್ಕೆ ನಿಮ್ಮ ತಂದೆ ತಾಯಿಗಳು ಒಪ್ಪಿಗೆ ಕೊಡ್ಬೋದಾ?
<laughs> ಅದಕ್ಕೇನು ಚಿಂತೆ ಮಾಡಬೇಡ. ಅವತ್ತೇ ನಾನು ಹೇಳಿದ್ನಲ್ಲ, ಆಗ್ಲೇ ಹೇಳಿದೆ ನಾನು. ಏನ್ ಹೇಳು, ನಾನು ಯಾವ ಹೆಣ್ಣನ್ನು ನೋಡಿ ತಾಳಿ ಕೊಡ್ತೀನೋ ಅದಕ್ಕೆ ನನ್ನ ತಂದೆ ತಾಯಿಗಳು ಒಪ್ಪಿಗೆ ನೀಡ್ತಾರಂತ. ಉಳಿದ ನಿಮ್ಮ ಮನೆಯವರು ಒಪ್ಪಿಸೋ ಜವಾಬ್ದಾರಿ ನಿಮ್ದಷ್ಟೇ.
ನನಗೆ ನನ್ನವರು ಅನ್ನೋರು ಯಾರೂ ಇಲ್ಲ.
ಓ ಹೌದಲ್ಲ?
ಹೀಗಿರುವಾಗ ನಿಮ್ಮ ತೀರ್ಮಾನವೇ ಅಂತಿಮ ತೀರ್ಮಾನ. ಒಟ್ಟಿನಲ್ಲಿ ನೀವು ನನ್ನ ಕೈ ಹಿಡಿದು ನನ್ನ ಬಾಳ ದೋಣಿಯನ್ನ ನಡೆಸಿದ್ರೆ ಅಷ್ಟೇ ಸಾಕು.
ಆದ್ರೂ ನಾನೊಂದು ಋಣಮುಕ್ತನಾಗ್ಬೇಕಲ್ಲ.
ನೋಡಿ, ಮತ್ತೆ ಯಾಕೆ ಋಣದ ಮಾತಾಡ್ತೀರಾ ನೀವು?
ಮತ್ತೆ ಏನಿದು
ಒಂದು ವಿಷಯ ಹೇಳ್ತೀನಿ ಕೇಳಿ. ಒಂದು ವೇಳೆ ನಿಮಗೆ ನನ್ನ ಹತ್ರ ಹಣ ತೆಗೆದುಕೊಂಡಿದ್ದೀನಿ, ನಿಮ್ಮ ಗೌರವ ಕಡಿಮೆ ಆಗತ್ತೆ ಅಂತ ನಿಮ್ಮ ಮನಸ್ಸಿಗೆ ಏನಾದರೂ ಅನ್ನಿಸಿದ್ರೆ, ನಾನು ಕೊಟ್ಟಿರೋ ಹಣವನ್ನ ಈ ಮದುವೆ ವರದಕ್ಷಿಣೆ ಅಂತ ತಿಳ್ಕೊಳ್ಳಿ.
ಅನ್ಸಿದ್ರೆ? ಓಹೋ, ಅಂದ್ರೆ ವರದಕ್ಷಿಣೆ ಅಡ್ವಾನ್ಸ್ ಆಗಿ ಕೊಟ್ಟಿದೆ ಅಂತ ತಿಳ್ಕೊಳ್ಬೇಕಾ?
ಆವಾಗ ಸ್ವಲ್ಪ ಸಮಾಧಾನ ಆಗ್ಬೋದಲ್ಲ? ಹಾಗೆ ಅಂದ್ಕೊಳ್ಳಿ.
<laughs> ನೀನೇನೋ ಮದುವೆ ವರದಕ್ಷಿಣೆಯನ್ನ ಅಡ್ವಾನ್ಸ್ ಆಗಿ ಕೊಟ್ಬಿಟ್ಟೆ, ಆದ್ರೆ ನನಗ ಸಮಾಧಾನ ಆಗುತ್ತೇನೋ? ಈ ಸಂದರ್ಭದಲ್ಲಿ ಹಣನ ಅಡ್ವಾನ್ಸ್ ಆಗಿ ಕೊಟ್ಟೆ, ಪ್ರೀತಿ ಅಡ್ವಾನ್ಸ್ಗಾಗಿ ಏನಾದ್ರೂ ಒಂದು, <laughs> ಒಂದೇ ಒಂದು.
ಮತ್ತೇನ್ ಕೊಡ್ಬೇಕು? ಹೌದಾ, ಸರಿ. ನಿಮಗಿಷ್ಟ ಇದೆ ಅಂದ್ರೆ ನನಗೂ ಕೂಡ ಇಷ್ಟನೇ.
ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ, ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ, ಆ ಚಂದ್ರನ ಆಗಮನ, ಭೂತಾಯಿಯ ಋತುಗಾನ, ನಮ್ಮಿಬ್ಬರ ಈ ಮಿಲನ, ಬಾನಂಚಿನ ಹೊಸಗಾನ. ನೀ ನನಗೆ ನಾ ನಿನಗೆ ಜೀವನ ನಗುತ್ತಲಿದೆ.
ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ, ಆ ಚಂದ್ರನ ಆಗಮನ, ಭೂತಾಯಿಯ ಋತುಗಾನ, ನಮ್ಮಿಬ್ಬರ ಈ ಮಿಲನ, ಬಾನಂಚಿನ ಹೊಸಗಾನ. ನೀ ನನಗೆ ನಾ ನಿನಗೆ ಜೀವನ ನಗುತ್ತಲಿದೆ.
ಮೇಘ ಶ್ಯಾಮನ ಮುರುಳಿ ಲೋಲನ ಪ್ರೀತಿಯೊಂದು ಕವನ, ನುಡಿಸುಕೊಳ್ಳಲನು ನಾ ಬರುವೆ ಹಿಡಿದು ಶ್ರುತಿಯನ್ನ, ಹರಿಸು ಹೊಲಲನು ಸೇರುತ್ತಲೆ ಪ್ರೀತಿ ಕಡಲನ್ನ.
ಅವಳ ಮುತ್ತನು ಕಡಲ ಅಲೆಯನು ನಿನಗೆ ತರುವೆ ನಾನು, ಸೇರಿ ನಿನ್ನನು ಮುತ್ತಲ್ಲೆ ಮನೆಯ ಕಟ್ಟುವೆನು, ಮುಗಿಲ ಮಿಂಚನೆ ತಂದಿರಿಸಿ ದೀಪ ಹಚ್ಚುವೆನು.
ಕರಗಿದೆ ನಿನ್ನ ಒಲವಿಗೆ ಹೂ ಹಾಸುವೆ ನಿನ್ನ ಹಾದಿಗೆ, ನೀ ನನಗೆ ನಾ ನಿನಗೆ ಜೀವನ ನಗುತ್ತಲಿದೆ.
ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ, ಆ ಚಂದ್ರನ ಆಗಮನ, ಭೂತಾಯಿಯ ಋತುಗಾನ, ನಮ್ಮಿಬ್ಬರ ಈ ಮಿಲನ, ಬಾನಂಚಿನ ಹೊಸಗಾನ.
ನನ್ನ ದೇವಿ ಕಾಣುವಳು ಸುಮಪಾನವೇ ಅವಳಾಗುತ್ತ ನನ್ನ ದೇಹ ಸೇರಿದಳು. ಸಾರಾಯಿ ಶೀಶೆಯಲಿ ದೇವಿ ಸುಮಪಾನವೇ ಅವಳಾಗುತ್ತ ನನ್ನ ದೇಹ ಸೇರಿದಳು. ಉಸಿರಾಟಕ್ಕೆ ವಿಷವಾಗುತ್ತ ನನ್ನ ಜೀವ ಹೀರುವಳು.
ಕುಡುಕ ಕುಡುಕ ಕುಡುಕ. ಹೌದು, ನಾನು ಕುಡುಕ. ಕುಡುಕನಾದರೂ ಕೊಲೆಗಡುಕ ನಾನಲ್ಲ. ಯಾತಕ್ಕಾಗಿ ಕುಡಿಯುತ್ತಿರುವೆಂದು ಯಾರಿಗೂ ಗೊತ್ತಿಲ್ಲ. ಮನಸ್ಸಿನ ವೇದನೆಗಾಗಿ, ಮಾನಸಿಕ ನೋವಿಗಾಗಿ ಸುಮಾ, ನೀನು ಮಾಡಿದ ಮೋಸಕ್ಕಾಗಿ ಕುಡಿಯುತ್ತಿರುವೆ. ನೀನು ಮಾಡಿದ ಪ್ರೀತಿ ನನ್ನ ಹೃದಯ ಪುಟಗಳಲ್ಲಿ ಇನ್ನೂ ಮಾಸಿ ಹೋಗಲಿಲ್ಲ. ನಿನ್ನ ದೇಹ ಸುಖ ಉಂಡಾಗಲೇ ನನ್ನ ಮನಸ್ಸಿಗೆ ತೃಪ್ತಿ ಇಲ್ಲ. ನಿನ್ನನ್ನ ಕೊಚ್ಚಿ ಕೊಲೆ ಮಾಡಿದಾಗಲೇ ಮನಸ್ಸಿಗೆ ಸಂತೃಪ್ತಿ.
ರವಿ,
ಅಣ್ಣ, ನೀನಿಲ್ಲಿ?
ಹಾ ಹೌದಪ್ಪ, ನಿನ್ನ ಪ್ರೇಮಿಗೋಸ್ಕರ ನಿನ್ನ ಹೃದಯದ ನೋವಿನ ನೋವನ್ನು ಹೊರಗಾಕ್ತಾ ಇದೆಯಲ್ಲ, ಅಷ್ಟೊತ್ತಿಗೆ ಬಂದು ನಿಂತ್ಕೊಂಡು ಮರೆಯಲ್ಲಿ ನಿಂತ್ಕೊಂಡು ನಿನ್ನ ಮಾತುಗಳನ್ನೆಲ್ಲ ಕೇಳ್ತಾ ಇದ್ದೀನಿ, ಗೊತ್ತಾಯ್ತಾ? ಆ ಎಂಥ ಪ್ರೇಮಿಯೋ ನೀನು, ಎಂಥ ಪ್ರೀತಿಯೋ ನಿಂದು ಅಲ್ವಾ? ಕೇವಲ ಪ್ರೀತಿಸಿದವಳಿಗೋಸ್ಕರ ಈ ರೀತಿ ಕುಡ್ಕೊಂಡು ದಾರಿ ಮೇಲೆ ಹೋಗೋರಿಗೆ ಬರೋರಿಗೆಲ್ಲ ಬಾಯಿಗೆ ಬಂದಂತೆ ಮಾತನಾಡ್ಕೊಂಡು ಜೀವನ ಸಾಗಿಸ್ತಾ ಇದೆಯಲ್ಲ, ಏನೋ ಇದು? ಏ ಏನೋ ಇದು ನಿನ್ನ ಹುಚ್ಚುತನ ನೋಡು.
ಅಣ್ಣ, ನಾನು ಸರ್ವನಾಶವಾದರೂ ಚಿಂತೆ ಇಲ್ಲ. ನನ್ನ ಮನಸ್ಸಿಗೆ ನೋವನ್ನುಂಟು ಮಾಡಿ ನನ್ನಿಂದ ಬಹುದೂರ ಹೊರಟು ಹೋದ ಆ ಸುಮಾರು ನೆನಪಿಗಾಗಿ ಕುಡಿಯುತ್ತಿರುವೆ. ಈ ನಿಶೆ ಎಂಬ ಪರದೆಯಿಂದ ಅವಳ ನೆನಪನ್ನು ಮರೆತಾ ಇದ್ದೀನಿ. ಈ ನಿಶೆ ಎಂಬ ಪರದೆ ಜಾರಿದಾಗ ಪುನಃ ಪುನಃ ಹುಟ್ಟಿ ಬರುವಳು ಆ ನೆನಪುಗಳು.
ಏ ರವಿ, ಏನು ಹುಚ್ಚತನ ನಿಂದು? ಆ ಕೇವಲ ಪ್ರೀತಿಸಿದವಳಿಗೋಸ್ಕರ ನೀನು ದ್ವೇಷ ತಪ್ಪು ಇದು ಕಣ, ತಪ್ಪು. ಯಾವುದೇ ಒಂದು ಕಷ್ಟಕ್ಕಾಗ್ಲಿ, ಯಾವುದೇ ಒಂದು ಪರಿಸ್ಥಿತಿಗಾಗ್ಲಿ ಒಳ್ಳೆ ಮಾರ್ಗವನ್ನು ಹುಡುಕೋದಕ್ಕೆ ಪ್ರಯತ್ನ ಪಡಬೇಕು ಹೊರತು ಈ ರೀತಿ ದ್ವೇಷ ಸಾಧಿಸಬಾರ್ದು. ನೋಡ್ರವಿ, ದಯವಿಟ್ಟು ನೀನು ಅವಳನ್ನ ಮರ್ತು ಬಿಡು.
ಅಣ್ಣ, ಏನ್ ಹೇಳ್ತಾ ಇದೀಯ ನೀನು?
ಹೌದು ಹೌದು ರವಿ, ನೀನು ಅವಳನ್ನ ಈ ಜನ್ಮದಲ್ಲಿ ಮರೀಲೇಬೇಕು. ಯಾಕೆ ಗೊತ್ತಾ? ನೀನು ಅವಳಿಗೋಸ್ಕರ ಕುಡಿದು ಈ ರೀತಿ ಬೀದಿ ಬೀದಿಯಲ್ಲಿ ಬಿದ್ಕೊಂಡಿದ್ರೆ ನಮ್ಮ ಮನೆತನದ ಗೌರವ ಏನು? ಅದನ್ನು ವಿಚಾರ ಮಾಡಿದ್ಯಾ ನೀನು? ಅಥವಾ ನಿನಗೆ ಅವಳು ಕೈ ಕೊಟ್ಲು ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ಅವಳ ಭಾವಚಿತ್ರವನ್ನು ಸುಟ್ಟಾಕೋದು ಅಥವಾ ಇನ್ನೇನು ದ್ವೇಷ ಸಾಧಿಸೋದು, ಇದು ಸರಿನಾ? ನೋಡೋ, ಹಿಂದಿನವರ ಮಾತಿದೆ ಕೇಳು, ಹುತ್ತವ ಬಡಿದರೆ ಹಾವು ಸಾಯಬಲ್ಲದಯ್ಯ. ಈ ಮಾತನ್ನು ಕೇಳಿದ್ಯಾ ನೀನು? ಹಾ, ಕೇಳ್ಕೊಂಡು ತಿಳ್ಕೊಂಡಿದ್ಯಾ ನೀನು? ನಿನಗೆ ಹೇಗೋ ಅರ್ಥ ಆಗತ್ತೆ ಕುಡ್ಕನಿಗೆ. ನೋಡ್ರವಿ, ನೀನು ಅವಳನ್ನ ಖಂಡಿತ ಮರೀಲೇಬೇಕು. ಯಾಕೆ ಗೊತ್ತಾ? ಅವಳಿಗೋಸ್ಕರ ನೀನು ಇಲ್ಲಿ ಕುಡ್ಕೊಂಡು ಬೀದಿ ಬೀದಿ ತಿರುಗ್ತಾ ಇದೀಯಾ, ಆದ್ರೆ ಅವಳು ಬೇರೊಬ್ಬನ ಜೊತೆ ಮದುವೆಯಾಗಿ ಹಾಯಾಗಿದ್ದಾಳೆ, ಅದು ಗೊತ್ತಾ ನಿನ್ಗೆ?
ಅಣ್ಣ, ಏನ್ ಹೇಳ್ತಾ ಇದೀಯ ನೀನು? ಅವಳು ನನ್ನ ಮದುವೆ ಆಗೋಲ್ವೇ? ಅವಳು ನನ್ನ ಪ್ರೇಯಸಿ ಅಲ್ವೇ?
ಖಂಡಿತ ಇಲ್ಲ, ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ನೋಡ್ರವಿ, ನಮ್ಮನ್ನ ಪ್ರೀತಿಸಿದವಳು ನಮ್ಮ ಮಡದಿ ಆಗೋದು ಸಹಜ, ಅದು ಪ್ರಪಂಚದ ನಿಯಮ. ಆದ್ರೆ ಬೇರೆ ಒಬ್ಬನ ಮಡದಿ ಆದವಳು ನಮ್ಮ ಪ್ರೇಯಸಿ ಆಗೋದಕ್ಕೆ ಖಂಡಿತ ಸಾಧ್ಯ ಇಲ್ಲ. ಇದು
ಅಂದ್ರೆ ನಾನು ಕೊರಗುವ ಗುರಿ
ಬರಡಾದದ್ದು ಕಣೋ, ಪ್ರಯೋಜನ ಇಲ್ಲದೆ ಇದ್ದದ್ದು. ನೋಡ್ರವಿ, ನಾನು ನಿನ್ನ ಸ್ವಂತ ಅಣ್ಣನಾಗಿ ಒಂದು ಮಾತನ್ನು ಹೇಳ್ತೀನಿ ಕೇಳು. ಇವತ್ತಿನಿಂದ ನಿನ್ನ ಈ ಪರಿಸ್ಥಿತಿಗೆ ತಂದಂತ ಈ ಸಾರಾಯಿ ಬಾಟ್ಲಿಯನ್ನು ಎಸೆದು ಮುಂದೆ ಜೀವನ ಸಾಗಿಸೋದನ್ನು ಕಲ್ತ್ಕೋ. ನೋಡು, ಹಾಗೆ ನೀನು ಒಳ್ಳೆ ಮಾರ್ಗದಲ್ಲಿ ಹೋದ್ರೆ ಹೆತ್ತವರ ಆಶೀರ್ವಾದ ನಿನ್ನ ಮೇಲೆ ಯಾವತ್ತೂ ಇರತ್ತೆ. ಹಾಗೆ ನಡ್ಕೊಂಡು ಒಳ್ಳೆಯವನಾಗಿದ್ದು ಹೆತ್ತವರ ಆ ಪಾಲಿಗೆ ನೀನು ಪಾವನ್ನಾಗು.
ಅಂದ್ರೆ ಇದ್ರಲ್ಲಿ ನಾನು ಗೆಲ್ಲಬಲ್ಲೆನೆ?
ಖಂಡಿತ ಸಾಧ್ಯ ಇಲ್ಲ. ಇದರಲ್ಲಿ ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ. ನಾನು ಹೇಳಿದಂತೆ ಇದನ್ನ ಎಸೆದು ನೀನು ಒಳ್ಳೆ ಜೀವನ ಸಾಗಿದ್ರೆ ಖಂಡಿತ ಹೆತ್ತವರ ಮನಸ್ಸಿಗೆ ನೀನು ತೃಪ್ತಿ ಪಡಿಸ್ತೀಯ. ಹೆತ್ತವರ ಆಶೀರ್ವಾದ ನಿನ್ನ ತಲೆ ಮೇಲೆ ಯಾವತ್ತೂ ಇರತ್ತೆ. ನೋಡು, ನನ್ನ ಮಾತನ್ನು ಕೇಳಿ ಇದನ್ನ ದುಶ್ಚಟನ ಮೊದಲು ಬಿಡು. ಇಲ್ಲ ನೀನು ಮೊದಲ ಹಾಗೆ ಮತ್ತೆ ಬಾಟ್ಲಿಯನ್ನು ಹಿಡಿತೀಯ ಅಂತ ಆದ್ರೆ ಖಂಡಿತ ನೀನು ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ. ಇದು ನಾನು ನಿನಗೆ ಕೊಡೋ ಕೊನೆ ಎಚ್ಚರಿಕೆ. ಹೆತ್ತವರ ಪ್ರೀತಿಗೆ ಪಾತ್ರನಾಗು ಮೊದಲು.
ಆಯ್ತಣ್ಣ, ನಿನ್ನ ಮಾತಿನಂತೆ ಇವತ್ತಿಂದ ಬಿಟ್ಟದಣ್ಣ.
ರವಿ, ಮೆಚ್ಕೊಂಡೆ ಕಣೋ, ಮೆಚ್ಕೊಂಡೆ. ಇವತ್ತು ನಾನು ನಿನ್ನನ್ನು ಮೆಚ್ಕೊಂಡೆ. ನನ್ನ ಮಾತಿಗೆ ನೀನು ಒಪ್ಪಿ ಸಾರೆ ಬಾಟ್ಲಿಯನ್ನು ಎಸ್ದಿಯಲ್ಲ, ಆಗ ಮೆಚ್ಕೊಂಡೆ ನಿನ್ನನ್ನು. ಆಯ್ತಾ?
ಹೋಗೋಣ.
ಬಾ.